ಯಾವಾಗ ಅಡಿಕ್ಷನ್ನಿಂದ ಹೊರಗೆ ಬರ್ತೀರೋ ಆಗ್ಲೇ ಶರೀರ ಜೊತೆ ನೀಡುತ್ತೆ. ಮಕ್ಕಳಿರಲಿ, ಗಂಡ ಇರಲಿ ಅಥವಾ ಅಣ್ಣ ತಮ್ಮ, ಮನೆಯ ಯಾವುದೇ ಸದಸ್ಯ ನಶೆ ಮುಕ್ತಿ ಕೇಂದ್ರಕ್ಕೆ ಹೋದರೆ ಇಡೀ ಕುಟುಂಬಕ್ಕೆ ಅವಮಾನ. ನಶೆ ಕೇವಲ ನಶೆ ಮಾಡುವವರಿಗೆ ಮಾತ್ರ ಅಲ್ಲ, ಮನೆಯ ಇತರೆ ಸದಸ್ಯರಿಗೆ ಆರ್ಥಿಕ ಸಾಮಾಜಿಕ ರೀತಿಯಲ್ಲೂ ನೋವು ಉಂಟು ಮಾಡುತ್ತೆ. ನಿಮ್ಮ ಮನೆಯಲ್ಲೂ ಯಾರಾದರೂ ಇದ್ರೆ ಅವರಿಗೆ ಗೊತ್ತಾಗದೆ ನಶೆ ಬಿಡಿಸಲು ಸಹಾಯ ಮಾಡಲು ಬಯಸೋದಾದ್ರೆ ಈ ಹೊಸ ಫಾರ್ಮುಲಾ ಬಂದಿದೆ ನಿಮಗಾಗಿ. ಇದರಲ್ಲಿ ಯಾವುದೇ ಬಣ್ಣ, ವಾಸನೆ, ರುಚಿ ಇಲ್ಲ. ನಾನು ಮಾತಾಡ್ತಾ ಇದ್ದೀನಿ addictionkiller ಬಗ್ಗೆ. ಈ ಆಯುರ್ವೇದದ ಸೊಲ್ಯೂಷನ್ ಲಾಭದ ಬಗ್ಗೆ ಬಹಳ ದಿವಸದಿಂದ ಪ್ರೋತ್ಸಾಹಿಸ್ತಿದ್ದೀನಿ. ಉತ್ತಮ ಗಿಡಮೂಲಿಕೆಗಳ ಮಿಶ್ರಣದಿಂದ ಅದ್ಭುತ ಫಾರ್ಮುಲಾ ತಯಾರಾಗಿಸಲಾಗಿದೆ. ಚರಕ್ ಸಂಹಿತ ಆಯುರ್ವೇದದಲ್ಲಿ ವರ್ಣಿಸಲಾದ ಪ್ರಾಚೀನ ಪುಸ್ತಕಗಳಲ್ಲಿ ಒಂದಾಗಿದೆ. ಇದರಲ್ಲಿ ಹೇಳಲಾದ ಮಿಶ್ರಣದಿಂದ ಈ ಔಷಧವನ್ನು ತಯಾರಿಸಲಾಗಿದೆ. ಇದರಲ್ಲಿ ಶಂಖಪುಷ್ಟಿಯೊಂದಿಗೆ 10 ಔಷಧಗಳಿವೆ. ಅಂದರೆ ಅಶ್ವಗಂಧ, ಇದು ಕ್ರೇವಿಂಗ್, ನಶೆ ಬಿಟ್ಟ ನಂತರ ಆಗುವ ಲಕ್ಷಣಗಳಿಗೆ ಸಹಾಯ ಮಾಡುತ್ತೆ. ಆಮ್ಲ, ಗಿಲಾಯ್, ಭೂಮಿ ಆಮ್ಲ, ಇವು ಡಿಟಾಕ್ಸಿಫೈಯಿಂಗ್ ಹರ್ಬ್ಸ್. ವಿದಾರಿಕಂದ್, ಅರ್ಜುನ್, ಗೋಕ್ರು, ಬ್ರಾಹ್ಮಿ ಇತ್ಯಾದಿ ನಶೆಯ ಮೇಲಿನ ವ್ಯಕ್ತಿಯ ಅವಲಂಬನೆಯನ್ನು ಕಡಿಮೆ ಮಾಡುತ್ತೆ. ಇದು 4 ಹಂತದಲ್ಲಿ ಕೆಲಸ ಮಾಡುತ್ತೆ. ಮೊದಲನೇ ಹಂತದಲ್ಲಿ ಈ ಗಿಡಮೂಲಿಕೆಗಳು ವ್ಯಕ್ತಿಗೆ ನಶೆಯ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತೆ, ನಶೆ ಬಗ್ಗೆ ಆಕರ್ಷಣೆಯನ್ನು ಕಡಿಮೆ ಮಾಡುತ್ತೆ. ಎರಡನೇ ಹಂತ, ಈ ಹಂತದಲ್ಲಿ ಶರೀರಕ್ಕೆ ಡಿಟಾಕ್ಸಿಫಿಕೇಶನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾನಿಕಾರಕ ತತ್ವಗಳು ಹೋಗಲು ಹಾಗೂ ನಶೆಗೆ ಮತ್ತೆ ವ್ಯಕ್ತಿ ಆಕರ್ಷಕರಾಗದೇ ಇರಲು. ಮೂರನೇ ಹಂತಕ್ಕೆ ಬರುತ್ತಾ ನಶೆ ಮಾಡುವ ವ್ಯಕ್ತಿ ಸ್ವಂತ ನಶೆ ಮಾಡಬಾರದು, ಅದು ಹಾನಿಕಾರಕ ಎಂದು ನಿರ್ಣಯ ತೆಗೆದುಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ನಾಲ್ಕನೇ ಹಂತದಲ್ಲಿ ಶರೀರ ಡಿಟಾಕ್ಸ್ನೊಂದಿಗೆ ಆರೋಗ್ಯಕರವಾಗುತ್ತೆ, ಹಸಿವು ಸಾಮಾನ್ಯವಾಗುತ್ತೆ, ಲಿವರ್ ಆರೋಗ್ಯಕರವಾಗುತ್ತೆ, ಲಂಗ್ಸ್ ಆರೋಗ್ಯ ಸುಧಾರಿಸುತ್ತೆ ಇದರಲ್ಲಿರುವ ವಸ್ತುಗಳಿಂದ. ಆಯುರ್ವೇದ ಗಿಡಮೂಲಿಕೆ ಯಾವುದೇ ಹಾನಿ ಇಲ್ಲದೆ ವಾತ, ಪಿತ್ತ, ಕಫ ಬ್ಯಾಲೆನ್ಸ್ ಮಾಡಲು ಸಹಾಯ ಮಾಡುತ್ತೆ. ಮೆದುಳನ್ನು ಶಾಂತವಾಗಿಡುವುದಲ್ಲದೆ ಜಠರವನ್ನು ಗಟ್ಟಿ ಮಾಡುತ್ತೆ. ಜೀರ್ಣಕ್ರಿಯೆ ಉತ್ತಮವಾಗಲು ನಶೆಯ ತತ್ವ ಶರೀರದಿಂದ ಹೊರಬರಲು. ಕೆಮಿಕಲ್ ಔಷಧಿಯಂತೆ ಇದು ಮೇಲೆ ಮೇಲೆ ಕೆಲಸ ಮಾಡೋದಿಲ್ಲ, ಇದು ಸಮಸ್ಯೆಯ ಬುಡದವರೆಗೆ ಕೆಲಸ ಮಾಡುತ್ತೆ. ಆದ್ದರಿಂದ ಇದರ ಪರಿಣಾಮ ದೀರ್ಘ ಸಮಯದವರೆಗೆ ಇರುತ್ತೆ. ಈ ಪ್ರಾಡಕ್ಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಆರ್ಡರ್ ಮಾಡಲು ಸ್ಕ್ರೀನ್ ಮೇಲೆ ಇರುವ ನಂಬರ್ಗೆ ಕರೆ ಮಾಡಿ. Journal of Ayurveda formal research article ಅನ್ನು ನೀವು ನೋಡಿದ್ರೆ ಈ ಗುಣಕಾರಿ ಗಿಡಮೂಲಿಕೆಗಳ ಬಗ್ಗೆ ಅದರಲ್ಲಿ ಹೇಳಲಾಗಿದೆ. ಈ ಆಯುರ್ವೇದದ ಪ್ರಾಚೀನ ಉಪಾಯವನ್ನು ಸಾವಿರಾರು ಜನರು ತಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಲು ಬಳಸುತ್ತಾರೆ.